ಕರ್ನಾಟಕ ರಕ್ಷಣಾ ವೇದಿಕೆಯ ಮಹಿಳಾ ಘಟಕದ ರಾಜ್ಯ ಗೌರವ ಅಧ್ಯಕ್ಷರಾಗಿರುವಂತಹ ಅಶ್ವಿನಿ ಗೌಡರವರು ಬಿಗ್ ಬಾಸ್ನಲ್ಲಿ ಛಲಗಾರ್ತಿಯಾಗಿ ಆಟ ಆಡ್ತಾ ಇದ್ದಾರೆ. ಆದರೆ ಛಲಗಾರ್ತಿಯ ಈ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತಾ ಇದ್ದಾರೆ. ಅವರಿಗೆ ಛಲಗಾರ್ತಿ ಅಂತ ಹ್ಯಾಗೆ ಬರಿಬೇಕಂತ ಗೊತ್ತಿಲ್ಲ ಅನ್ಸುತ್ತೆ. ಛಲಗಾರ್ತಿನೋ ಛಲಗಾರ್ತಿನೋ ಅರ್ಥ ಗೊತ್ತಿಲ್ಲ ಅನ್ಸುತ್ತೆ. ಹಾಗಾಗಿ ಎಲ್ಲ ಒಂದು ಕಡೆ ನಗೆ ಪೀಟಲಿಗೆ ಈಡಾಗಿದ್ದಾರೆ ಅಂತಲೇ ಹೇಳ್ಬೋದು. ಇಂಥ ಸಂದರ್ಭದಲ್ಲಿ ಬಿಗ್ ಬಾಸ್ನ ಈ ಮನೆಯಲ್ಲಿ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತೆ, ನಿಮ್ಮ ಆಸೆಗಳೇನಾದರೂ ಇದ್ದರೆ ಹೇಳಿ ಅಂತ. ಎಲ್ಲರೂ ತಮಗೆ ತಿಳಿದಂಗೆ ಊಟಕ್ಕೆ ತಮ್ಮ ಮನೆಯವರಿಗೆ ಏನೇನು ಆಸೆ ಪಟ್ಟರೆ ಅಶ್ವಿನಿ ಗೌಡ ತನ್ನ ಗುರುಗಳು ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡ ಬಣದ ರಾಜ್ಯಾಧ್ಯಕ್ಷ ಸಂಸ್ಥಾಪಕ ಅಧ್ಯಕ್ಷರಾಗಿರುವಂಥ ನಾರಾಯಣಗೌಡರನ್ನು ಕಾಣಬೇಕು, ಅವರ ಆಶೀರ್ವಾದ ಪಡಿಬೇಕು, ಅವ್ರನ್ನ ಬಿಗ್ ಬಾಸ್ ಮನೆಯಲ್ಲಿ ಕರಿಬೇಕು ಅನ್ನುವಂಥ ಆಸೆಯನ್ನು ತೋಡ್ಕೊಳ್ತಾನೆ ಅಂತಲೇ ಹೇಳ್ಬೋದು. ನೋಡಿ, ಮುಖ್ಯಮಂತ್ರಿಗಳಂಥ ನಿವಾಸಗಳಿಗೆ ಮುತ್ತಿಗೆ ಇಡುವಂಥ ನಾರಾಯಣಗೌಡರವರು ಇವತ್ತು ಕಿಚ್ಚ ಸುದೀಪ್ ಅವ್ರಿಗೆ ಏನಾದರೂ ಮುತ್ತಿಗೆ ಹಾಕ್ತಾ ಇದ್ದಾರೆ ಅನ್ನುವಂಥ ಗುಮಾನಿ ಈಗ ಬರ್ತಾ ಇದೆ. ಅದನ್ನು ದಾಳವಾಗಿ ಬಳಸ್ಕೊಳ್ಳಿಕ್ಕೆ ಅಶ್ವಿನಿ ಗೌಡರವರು ನಾರಾಯಣ ಗೌಡರನ್ನು ಬಳಸ್ಕೊಂಡು ಟಾಪ್ ಒನ್ನಲ್ಲಿ ಕೂಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅನ್ನುವಂಥ ವಿಷಯ ಅದೇನು ಗುಟ್ಟಾಗಿ ಉಳಿದಿಲ್ಲ ಅಂತಲೇ ಹೇಳ್ಬೋದು ವೀಕ್ಷಕರೇ. ಅಶ್ವಿನಿ ಗೌಡ ನಾಮಿನೇಷನಲ್ಲಿ ಬಿದ್ದಾಗ ಕೊನೆಯ ಸ್ಥಾನಕ್ಕೆ ಕಳಿಸ್ತಾ ಇದ್ರು. ಆದರೂ ಕೂಡ ಯಾರ್ದೋ ಒಂದು ಕೃಪೆಯಿಂದ ಬದುಕ್ತಾ ಇದ್ರು ಅಂತಲೇ ಹೇಳ್ಬೋದು, ಮನೆಯಲ್ಲಿ ಉಳಿತಾ ಇದ್ರು ಅಂತಲೇ ಹೇಳ್ಬೋದು ವೀಕ್ಷಕರೇ. ಅದಕ್ಕೆ ಕಾರಣ ಈ ನಾರಾಯಣ್ ಗೌಡರು ಇರ್ಬೋದು ಅನ್ನುವಂಥ ಮಾತು ಈಗ ಗುಮಾನಿ ಬರ್ತಾ ಇದೆ ವೀಕ್ಷಕರೇ. ಇಲ್ಲಿಗೆ ಗಿಲ್ಲಿಯ ಕತೆ ಮುಗೀತನು ಅಂತಲೇ ಹೇಳ್ಬೋದು. ಗಿಲ್ಲಿಯನ್ನು ತಡೆಯಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ, ಅವರಿಗೆ ಸರಿಸಾಟಿ ಯಾರೂ ಇಲ್ಲ ಬಿಗ್ ಬಾಸ್ನಲ್ಲಿ ಅನ್ನುವಂಥ ಮಾತಿದ್ದಾಗ ಕರ್ನಾಟಕದ ಜನತೆ ನಾಮಿನೇಷನ್ ಅಂತ ಬಂದಾಗ ನಂಬರ್ 1 ಸ್ಥಾನದಲ್ಲಿ ಓಟ್ನಲ್ಲಿ ಕೂಡಿಸ್ತಿದ್ದಂತಹ ಗಿಲ್ಲಿ ಇವತ್ತು ಎಲ್ಲಿ ಅನ್ನುವಂಥ ಪ್ರಶ್ನೆ ಕಾಣಬರ್ತಾ ಇದೆ ವೀಕ್ಷಕರೇ. ಅದಕ್ಕೆ ಕಾರಣನೇ ಈ ಅಶ್ವಿನಿ ಗೌಡರ ಸ್ಟ್ರಾಟಜಿ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಮನೆಗೆ ನಾರಾಯಣ್ ಗೌಡರನ್ನು ಕರೆಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರ ಮೂಲಕವಾಗಿ ಬಿಗ್ ಬಾಸ್ನವರ ಮೇಲೆ ಒಂದು ತಂತ್ರವನ್ನು ಹೂಡು, ಅವರ ಮೇಲೆ ಬಾಣಗಳನ್ನು ಬಿಟ್ಟು ತನ್ನನ್ನು ಬಿಗ್ ಬಾಸ್ನ ಕಪ್ ಗೆಲ್ಲೋದಕ್ಕೆ ಟಾಪ್ 1ನಲ್ಲಿ ಕೂಡೋದಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನು ತೆರೆಮರೆಯಲ್ಲಿ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಏನು ಇಲ್ಲದಾಗನೇ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ಮೇಲೆ ದರ್ಪ ತೋರುವ ಈ ಛಲಗಾತಿ ಅಶ್ವಿನಿ ಗೌಡ ಇನ್ನು ನಾರಾಯಣಗೌಡರ ಬಲ ಸಿಕ್ಕರೆ, ಅವರ ಬೆಂಬಲ ಸಿಕ್ಕರೆ ಮುಗಿದೇ ಹೋಯಿತು. ಸೋಷಿಯಲ್ ಮೀಡಿಯಾದಿಂದ ತುಂಬ ಬಲವನ್ನು ಪಡೆದುಕೊಂಡಿದ್ದಂತಹ ಗಿಲ್ಲಿ, ರಘು, ಧನುಷ್, ರಕ್ಷಿತಾ ಶೆಟ್ಟಿ ಅಂತವರು ಈ ಅಶ್ವಿನಿ ಗೌಡ ಮುಂದೆ ನಿಲ್ಲಲ್ಲ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಟಾಪ್ 6ನಿಂದ ಟಾಪ್ 1ನಲ್ಲಿ ಅಶ್ವಿನಿ ಗೌಡ ಹೋಗಿ ಯಾರು ಕಪ್ ಹೊಡಿತಾರೆ ಅನ್ನುವಂಥದ್ದಕ್ಕೆ ಆನ್ಸರ್ ಕೊಡ್ತಾ ಇದ್ದಾಳೆ ಅನ್ನೋಂತಾನೆ ಹೇಳ್ಬೋದು ವೀಕ್ಷಕರೇ. ಹಾಗಾದರೆ ಅದಕ್ಕೆ ಮುಖ್ಯ ಕಾರಣ ಅಂದರೆ ನೋಡಿ, ಮೊನ್ನೆ ನಾರಾಯಣ್ ಗೌಡರವರು ಮೊನ್ನೆ ಕಿಚ್ಚ ಸುದೀಪ್ ಅವರ ಮನೆಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ತಮ್ಮ ಮಗನ ಮದುವೆ ಆಮಂತ್ರಣ ಪತ್ರಿಕೆಯನ್ನು ಕೊಡಲಿಕ್ಕೆ ಬಂದಿದ್ರು ಅನ್ನುವಂಥ ಮಾತು ಎಲ್ಲೋ ಒಂದು ಕಡೆ ಕೇಳಿ ಬರ್ತಾ ಇದ್ರು ಕೂಡ, ಅದೊಂದು ಸಂಭ್ರಮದ ಮದುವೆ ವಾತಾವರಣ ಅಲ್ಲಿ ಇದ್ದರೂ ಕೂಡ ತೆರೆಮರೆಯಲ್ಲಿ ಒಳಗಡೆ ಛಲಗಾರ್ತಿ ವೀರ ಕನ್ನಡತಿ ಅಶ್ವಿನಿ ಗೌಡಳ ಪರವಾಗಿ ಏನಾದರೂ ಗತ್ತು ಗಮ್ಮತ್ತು ತೋರಿಸಲಿಕ್ಕೆ ಬಂದಿದ್ದಾರೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ ವೀಕ್ಷಕರೇ. ಸಿನಿಮಾದಲ್ಲಿ ಹೀರೋ ಆಗಿ ದೊಡ್ಡ ದೊಡ್ಡ ವಿಲನ್ಗಳನ್ನು ಮೆಟ್ಟಿರುವಂತಹ ಕಿಚ್ಚ ಸುದೀಪ್ ಅವರು ನಾರಾಯಣ್ ಗೌಡರಂತಹ ಈ ಒತ್ತಡಕ್ಕೆ ಬೀಳಲ್ಲ ಅನ್ನುವಂಥ ಮಾತು ಇದ್ದರೂ ಕೂಡ ಎಲ್ಲೋ ಒಂದು ಕಡೆ ನಾರಾಯಣ್ ಗೌಡರವರು ಕಿಚ್ಚ ಸುದೀಪ್ ಅವ್ರನ್ನ ಸನ್ಮಾನಿಸಿದ್ದಾರೆ. ಅದರ ಮೂಲಕವಾಗಿ ತಮ್ಮ ಕೈಯಲ್ಲಿ ಇಟ್ಕೊಳ್ಳುವಂಥ ಎಲ್ಲ ರೀತಿಯ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ ವೀಕ್ಷಕರೇ. ಈ ಎಲ್ಲದಕ್ಕೂ ತೆರೆ ಫಿನಾಲೆಯಲ್ಲಿ ಗೊತ್ತಾಗುತ್ತೆ. ಇವತ್ತು ಒಬ್ಬರು ಮನೆಗೆ ಹೋಗೋರಿದ್ದಾರೆ, ಅದರಲ್ಲಿ ಧ್ರುವಂತ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ವೋಟಿಂಗ್ನಲ್ಲಿ ಕೊನೆಯಲ್ಲಿರುವಂಥವರು ಅಶ್ವಿನಿ ಗೌಡ ಇದ್ದರೂ ಕೂಡ ಯಾವಾಗಲೂ ನಾಮಿನೇಷನ್ ಅಂತ ಬಂದಾಗ ಜನ ಎಮ್ಮನ್ನು ಕೊನೆಯ ಸ್ಥಾನದಲ್ಲಿ ಕೂಡಿಸಿದ್ರು ಕೂಡ ಅಶ್ವಿನಿ ಗೌಡರವ್ರನ್ನ ಕಾಪಾಡ್ತಿರೋದು ಯಾರು ಅನ್ನುವಂಥ ಪ್ರಶ್ನೆಗೆ ಉತ್ತರ ಇವತ್ತು ಗೊತ್ತಾಗ್ತಾ ಇದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗಾದರೆ ಗಿಲ್ಲಿ ಅಥವಾ ರಕ್ಷಿತಾ ಶೆಟ್ಟಿ ಯಾರು ಕೂಡ Bigg Boss number 1 number 2 ಸ್ಥಾನದಲ್ಲಿ ಬರಲ್ಲ. ಅವರು ಕಪ್ಪೇ ಹೊಡೆಯಲ್ಲ. ಕಪ್ಪು ಹೊಡೆಯುವುದು, ಚಿಪ್ಪು ಹೊಡೆಯುವುದು ಎಲ್ಲ ಅಶ್ವಿನಿ ಗೌಡರ ಕೈಯಲ್ಲಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನುವಂಥದ್ದನ್ನು ದಯಮಾಡಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಈ ಶಿಫಾರಸ್ಸಿಗೆ ಏನಾದರೂ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ನವರು ಒಳಗಾಗ್ತಾರಾ ಅಥವಾ ಅದನ್ನು ಮೆಟ್ಟಿ ನಿಂತು ಗಿಲ್ಲಿ ಅಥವಾ ರಕ್ಷಿತಾ ಶೆಟ್ಟಿ ಅವರ ಅಥವಾ ಧನುಷ್ ಗೌಡ ಈ ಮೂವರಲ್ಲಿ ಒಬ್ಬರಿಗೆ ಫಸ್ಟ್, ಸೆಕೆಂಡ್, ಥರ್ಡ್ ಸ್ಥಾನ ಏನಾದರೂ ಕೊಡ್ತಾರಾ ಅಂತ ಕಾದು ನೋಡಬೇಕಾಗಿದೆ ವೀಕ್ಷಕರೇ.